ನಮಸ್ಕಾರ ಎಲ್ಲ ನನ್ನ ಸ್ನೇಹಿತೆಯರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರೋಗ್ಯವಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಮತ್ತೆ ಕೊರೋನಾ ಬಂತು ಬಂತು ಅಂತಂದೇಳಿ ಟಿ ವಿ ಒಳಗೆ ತೋರಿಸ್ತಾ ಇದ್ದಾರೆ. ಎಲ್ಲ ಕಡೆಗೆ ತುಂಬ ಮಳೆ ಇದೆ, ಆದರೆ ಇವತ್ತೊಂದು ಸ್ವಲ್ಪ ಬಿಸಿಲು ಬಿದ್ದಿದೆ ನಮ್ಮಲ್ಲಿ. ಬೆಂಗಳೂರಲ್ಲಂತೂ ಮಳೆ ಮಳೆ ಮಳೆ, ಹೊರ ಕಾಲಿಡೋ ಹಾಗಿಲ್ಲ ನೋಡಿ, ತುಂಬಾ ಮಳೆ. ಸ್ನೇಹಿತರೆ, ಇದು ಹಳೆ ಚಾನಲ್ನಲ್ಲಿ ಹಾಕಿರ್ತಕ್ಕಂತಹ ವಿಡಿಯೋನ ಕೆಲವೊಂದು ವೀಡಿಯೋಸ್ಗಳು ನನಗೆ ಸಿಕ್ಕಿವೆ, ಅದನ್ನು ಮತ್ತೆ ನಾನು ರಿಪೀಟ್ ಮಾಡ್ತಾ ಇದ್ದೀನಿ. ಅದಕ್ಕೋಸ್ಕರ ಈ ಫೋಟೋ ಇಟ್ಕೊಂಡು ನಿಮಗೆ ತೋರಿಸ್ತಾ ಇದ್ದೀನಿ. ಹಳೆ ಚಾನಲಲ್ಲಿ ಬರ್ತಕ್ಕಂಥ ವಿಡಿಯೋನ ಮತ್ತೆ ಇದನ್ನು ನಾನು ಹಾಕ್ತಾ ಇದ್ದೀನಿ ನನ್ನ ಹೊಸ ಚಾನಲ್ನಲ್ಲಿ. ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ಈ ದಿನ ನಾನು saasive buthi ಯಾವ ರೀತಿ ಮಾಡೋದು ಅಂತಂದೇಳಿ ತೋರಿಸ್ತಾ ಇದ್ದೀನಿ. ಮೊದಲಿಗೆ ನಾನು ಒಂದು ಕಾಲು ಕಪ್ ಆಗುವಷ್ಟು ಹುಣಸೆ ಹುಳಿ ತೊಗೊಂಡಿದ್ದೀನಿ, ಒಣಮೆಣಸಿಕಾಯಿ ತೊಗೊಂಡಿದ್ದೀನಿ, ಕರಿಬೇವು, ಬೆಳ್ಳುಳ್ಳಿ, ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪೌಡ್ರು, ಅರಿಶಿಣ, ಹಾಗೆ ಸಾಸಿವೆ. ನೋಡಿ, ಈ ಸಾಸಿವೆಯನ್ನು ನಾನು ಮಿಕ್ಸರ್ಗೆ ನೀವು ಜಾರು ತುಂಬ ಇದಾಗೋದಿಲ್ಲ, ಕಡಿಮೆ ಇದೆ ಅಲ್ಲ ಅದು, ಅದಕ್ಕೆ ನಾನು ಸ್ವಲ್ಪ ಕುಡ್ಕೊತೀನಿ. ತೀರಾ ಪೇಸ್ಟ್ ಥರ ಮಾಡಬೇಡ, ತೀರ ನೈಸ್ ಪೌಡ್ರ್ ಮಾಡಬೇಡಿ, ಸ್ವಲ್ಪ ತರಿ ತರಿಯಾಗೇ ಇರಲಿ. ಅದನ್ನೀಗ ಮೊದಲು ಸಾಸಿವೆನ ಕುಡ್ಕೊಂಡ್ಬಿಡ್ತೀನಿ. ತುಂಬಾ ಸುಲಭ ಈ ಮಳೆಗಾಲಕ್ಕಾಗಲಿ, ಹಾಗೆ ಇನ್ಮೇಲೇನು ಇದು ಲಂಚ್ ಬಾಕ್ಸಿಗೆ ರೆಡಿ ಮಾಡಲೇಬೇಕಲ್ಲ, ಮಕ್ಕಳು ಸ್ಕೂಲು ಸ್ಟಾರ್ಟ್ ಆಗಿದೆ ಅಲ್ವಾ. ಮೊದಲಿಗೆ ನಾನು ಎಣ್ಣೆ ಕಾದಿದೆ, ಸಾಸಿವೆ ಹಾಕ್ತಾಯಿದ್ದೀನಿ. ಸ್ಟವ್ ಸಣ್ಣ ಉರಿಯಲ್ಲೇ ಇರಲಿ. ಬೆಳ್ಳುಳ್ಳಿ, ಕರಿಬೇವು, ಒಣಮೆಣಸಿನಕಾಯಿ, ಒಂದ್ಸಲ ಮೂರನ್ನು ಕೈಯಾಡಿ, ಹಾಗೆ ಬೆಳ್ಳುಳ್ಳಿ ಒಂದು ಸ್ವಲ್ಪ ಕೆಂಪಾಗಲಿ, ಚೆನ್ನಾಗಿ ಟೇಸ್ಟ್ ಚೆನ್ನಾಗಿರುತ್ತೆ ಅವಾಗ. ನೆಕ್ಸ್ಟ್ ನಾನು ಸಾಸಿವೆ ಪುಡಿ ಹಾಕ್ತಾಯಿದ್ದೀನಿ. ಎಣ್ಣೆಯಲ್ಲೇ ಫ್ರೈ ಆಗಬೇಕದು, ಯಾಕಂದರೆ ನಾವು ಸಾಸಿವೆನ ಹುರಿದಿರಲ್ವಲ್ಲ, ಅದಕ್ಕೋಸ್ಕರ ಎಣ್ಣೆಯಲ್ಲೇ ಸ್ವಲ್ಪ ಫ್ರೈ ಆಗಲಿ. ಹುಣಸೆ ಹುಳಿ, ಸ್ವಲ್ಪ ಅರಿಶಿಣ, ಸ್ವಲ್ಪ ಸಾಂಬಾರ್ದಿಟ್ಟು, ಮನೆಯಲ್ಲೇ ಮಾಡಿರ್ತಕ್ಕಂಥ ಸಾಂಬಾರು ಪೌಡ್ರನ್ನ ಉಪಯೋಗಿಸ್ಕೊಳ್ಳಿ, ಸಾರಿಗೇನು ಬೆರೆಸ್ತಿರಲ್ಲ ನೀವು. ನೋಡಿ, ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ ನಾನು, ಸ್ವಲ್ಪ ಬೆಲ್ಲ. ಸ್ವಲ್ಪ ಕುದಿ ಬರಲಿ ಅದು. ತುಂಬ ಚೆನ್ನಾಗಿರುತ್ತೆ. ಎಲ್ಲಾದರೂ ನಾವು ಪಿಕ್ನಿಕ್ಕಿಗೆ ಹೋಗಬೇಕು ಅಂದ್ಕೊಂಡಿದ್ರೆ ಇದನ್ನು ತಗೊಂಡು ಹೋಗ್ಬೋದು. ಎರಡು ದಿವಸ ಬರುತ್ತೆ ನೋಡಿ ಇದು. ಅವಾಗೆಲ್ಲ ಮಕ್ಳ ಮನೆಗೆ ಹೋಗ್ಬೇಕಾದ್ರೆ ಈ ಥರ ಉತ್ತರ ಕರ್ನಾಟಕ ಸೈಡ್ ಭಾಳ ಇದು. ನೋಡಿ, ಈ ಥರ ಕುದ್ದು ಎಣ್ಣೆ ಬಿಡ್ತಾ ಇದೆ ನೋಡಿ, ಕಾಣಿಸ್ಬೋದು ನಿಮಗೆ. ಸೈಡ್ಗೆಲ್ಲ ಎಣ್ಣೆ ಬಿಡ್ತಾ ಇದೆ. ಈಗ ಇದನ್ನ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಒಂದು ಬೌಲು ಅನ್ನ ಮಾಡಿಟ್ಕೊಂಡಿದ್ದೆ, ಈಗ ಇದನ್ನ ಕಲಿಸ್ಬಿಡ್ತೀನಿ ನೋಡಿ. ನೀಟಾಗಿ ಕಲಸಿ ಉಂಡೆ ಕಟ್ಬಿಡ್ತೀನಿ ನೋಡಿ. ಕಲಸಿದ್ದೀನಿ. ಈಗ ಸ್ವಲ್ಪ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು ಹಾಗೆ ಒಣಕೊಬ್ಬರಿ ಹಾಕಿ. ಕೊತ್ತಂಬರಿ ಸೊಪ್ಪು ನನ್ನ ಹತ್ರ ಇದ್ದಿದ್ದಿಲ್ಲ ಈ ದಿನ, ಅದಕ್ಕೆ ನಾನು ಒಣಕೊಬ್ಬರಿ ಮಾತ್ರ ತೋರಿಸ್ತಾ ಇದ್ದೀನಿ. ಕೊತ್ತಂಬರಿ ಸೊಪ್ಪನ್ನ ಹಾಕಲೇಬೇಕಾಗತ್ತೆ ನೀವು. ಈಗ ಇನ್ನೊಂದು ಸಲ ಕಲಸಿ ಉಂಡೆ ಕಟ್ಬಿಡ್ತೀನಿ ನೋಡಿ. ಸರ್ವೆ ರೆಡಿಯಾದಂತಹ saasive buthi. ನಾರ್ತ್ ಕರ್ನಾಟಕ ಸೈಡಲ್ಲಿ ತುಂಬಾ ತುಂಬಾ ಮಾಡ್ತಾರೆ ಇದನ್ನು. ಸ್ನೇಹಿತರೆ, ಈ ರೀತಿ ಸಿಂಪಲ್ಲಾಗಿ ಒಂದು ರೈಸ್ ಬಾತು ಲಂಚ್ ಬಾಕ್ಸಿಗಾತು, ಬೆಳಗ್ಗೆ ಟಿಫನ್ಗಾತು, ಇಲ್ಲ ಮಧ್ಯಾಹ್ನ ನಮಗೆ ಸಾರು ಊಟ ಮಾಡಿ ಬೇಜಾರಾಗಿದ್ದರೆ ಈ ಥರ. ಈ ವಿಡಿಯೋ ನಿಮಗೆ ಎಲ್ಲರಿಗೂ ಇಷ್ಟವಾಗಿದೆ ಅಂದ್ಕೊತೀನಿ. ಇಷ್ಟವಾದ ತಕ್ಷಣವೇ ಏನು ಮಾಡ್ಬೇಕು ಹೇಳಿ? ಒಂದು ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಆಗದೆ ಇರೋರು ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರಗಳು.